ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್, ನೀವು ನೋಡ್ತಾ ಇದ್ದೀರಿ sakkat suddi. I never speak Kannada ಅಂತ ಒಬ್ಬ State Bank of India branch manager ಇತ್ತೀಚೆಗೆ ಹೇಳಿದಂತಹ ಒಂದು ವಿಡಿಯೋ ತುಂಬ ವೈರಲ್ ಆಯಿತು, ತುಂಬ ಆಕ್ರೋಶಕ್ಕೆ ಗುರಿಯಾಯಿತು.
Kannada
I will never speak Kannada. I will never speak Kannada. I will never speak Kannada.
ಮಾತಾಡೋದೇ ಇಲ್ಲ. ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ. ತುಂಬಾ ಉತ್ತಮ ಬಿಡಿ, ಸೂಪರ್.
ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಸ್ಟೇಟ್ಮೆಂಟನ್ನು, ಪೋಸ್ಟನ್ನು ಮಾಡಿದ್ರು, ಆಕ್ರೋಶವನ್ನು ಹೊರಹಾಕಿದ್ರು. ಆದರೆ ಒಂದು ರಾಜ್ಯದಲ್ಲಿ ಕೆಲಸ ಮಾಡುವಂತಹ ಒಬ್ಬ ಬ್ಯಾಂಕ್ ಅಧಿಕಾರಿ ಸೊ ಆ ರಾಜ್ಯದ ಭಾಷೆಯನ್ನು ಮಾತನಾಡೋದಿಲ್ಲ ಅಂತ ಹೇಳುವಂತಹ ಧಾರ್ಷ್ಟ್ಯ ಯಾಕೆ ಅನ್ನುವಂಥ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಸೊ ಈ ನಿಟ್ಟಿನಲ್ಲಿ ಅವರಿಗಿರುವಂತಹ ಆರ್ ಬಿ ಐ ಗೈಡ್ಲೈನ್ಸ್ ಏನು, ಆರ್ ಬಿ ಐ ಏನು ಹೇಳುತ್ತೆ, ರೀಜನಲ್ ಲ್ಯಾಂಗ್ವೇಜನ್ನು ಎಷ್ಟರ ಮಟ್ಟಿಗೆ ಅವರು ಉಪಯೋಗಿಸ್ಬೇಕಾಗತ್ತೆ ಅಥವಾ ಒಬ್ಬ ಗ್ರಾಹಕನ ಜೊತೆ ವ್ಯವಹಾರ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಒಬ್ಬ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ retired chief general manager Balu ಕೆಂಚಪ್ಪನವರು ನಮಗೆ ತಿಳಿಸ್ಕೊಡ್ತಿದ್ದಾರೆ. ಬನ್ನಿ ಅವರನ್ನ welcome ಮಾಡೋಣ. ಸರ್ ನಮಸ್ಕಾರ, Welcome to sakkat suddi.
ನಮಸ್ಕಾರ. ನಮಸ್ಕಾರ, thank you.
ಮೊದಲನೇದಾಗಿ I never speak Kannada ಅನ್ನುವಂಥ ಆ ಧಾರ್ಷ್ಟ್ಯ ಇದೆಯಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು?
ಇದು ರಿಸರ್ವ್ ಬ್ಯಾಂಕ್ ರೆಗ್ಯುಲೇಷನ್ ಇನ್ಸ್ಟ್ರಕ್ಷನ್ ಪ್ರಕಾರ ಎಲ್ಲ ಬ್ಯಾಂಕುಗಳು ಸಹ ಯಾವುದೇ ರೀಜನಲ್ ಲ್ಯಾಂಗ್ವೇಜ್ ಏರಿಯಾದಲ್ಲಿ ಅವ್ರು ಕೆಲಸ ಮಾಡುವಾಗ ಅಲ್ಲಿಗೆ ಸಂಬಂಧಪಟ್ಟ ಭಾಷೆಯನ್ನು ಬರವಣಿಗೆಗಾಗಲಿ ಅಷ್ಟೇ ಅಲ್ಲ, ಈವನ್ ಎನಿ ಓರಲ್ ಕಮ್ಯುನಿಕೇಷನ್ಗಾಗಿ ಸಹ ಉಪಯೋಗಿಸ್ಬೇಕು ಅಂತೇಳಿ ಇನ್ಸ್ಟ್ರಕ್ಷನ್ ಇದೆ. ಆಗಿದ್ದಲ್ಲಿ ಈ ಒಂದು ಧಾರ್ಷ್ಟ್ಯತನದ ಹೇಳಿಕೆ ಏನಿದೆ, ನಾನು ಮಾತಾಡೋದಿಲ್ಲ ಅಂತೇಳಿ, ಅದು ಬ್ಯಾಂಕಿಗೂ ಸಹ ಕೆಟ್ಟ ಹೆಸರು, ಮತ್ತು ದೇಶಕ್ಕೆ ದೇಶಕ್ಕೆ ಅಷ್ಟೇ ಅಲ್ಲ, ರಾಜ್ಯಕ್ಕೂ ಸಹ ಇದು ಕೆಟ್ಟ ಹೆಸರು. ಈ ರೀತಿಯ ಒಂದು ನಡವಳಿಕೆ ಏನಿದೆ ಅದು ಬಹುಶಃ ಏನೋ ದ ಬ್ಯಾಂಕಿನ ಮ್ಯಾನೇಜ್ಮೆಂಟ್ ಏನಿದ್ದಾರೆ ಅವ್ರು ಬಹುಶಃ ಕಾರ್ಯಕ್ರಮ ತಗೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ನಾನು.
Okay, what exactly R B I says?
R B I clearly says that the bank should use regional language for communication, both written and oral. Even ಯಾವುದೇ ಪೇಯಿಂಗ್ ಸ್ಲಿಪ್ ಆಗಲಿ, ಅದು ಸಹ ಮೂರೂ ಭಾಷೆಯಲ್ಲಿ ಹಿಂದಿ, ಕನ್ನಡ, ಇಂಗ್ಲೀಷ್ನಲ್ಲಿ ಇರಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನ್ನು ಸಹ ಇದೆ. ಎಲ್ಲ ಬ್ಯಾಂಕ್ಗಳು ಅದನ್ನು ತಕ್ಕ ಮಟ್ಟಿಗೆ ಅಥವಾ ಸುಮಾರು ಸಲ ನೀವು ಬಹುಶಃ ಬ್ರಾಂಚ್ನಲ್ಲಿ ಹೋಗಿ ನೋಡಿದ್ರೆ ಅದು ಹಿಂದಿಯಲ್ಲೂ ಇರುತ್ತೆ, ಇಂಗ್ಲೀಷ್ಲೂ ಇರುತ್ತೆ, ಕನ್ನಡದಲ್ಲೂ ಇರುತ್ತೆ ಕೆಲವೊಂದು ಸಲ.
ಸೊ ಇದು R B I instruction.
Okay, show me the rules ಅಂತ ಕೇಳಿದ್ರು ಅವರು.
ಹ್ಮ್.
ಒಬ್ಬ ಕಾಮನ್ ಮ್ಯಾನ್ ಒಬ್ಬ ಬ್ರಾಂಚ್ ಮ್ಯಾನೇಜರ್ನ ಕ್ವಶನ್ ಮಾಡಬಹುದು ಅನ್ನೋದಾದರೆ, ಒಬ್ಬ ಬ್ಯಾಂಕ್ ಮ್ಯಾನೇಜರ್ಗೆ ಆರ್ ಬಿ ಐ ರೂಲ್ಸ್ ಗೊತ್ತಿರಲ್ವಾ?
ಇಲ್ಲ, ಎಲ್ಲ ರೂಲ್ಸ್ಗಳು ಅಥವಾ ಅವರ ಬ್ಯಾಂಕಿನ ಆಂತರಿಕ ರೂಲ್ಸ್ಗಳೇ ಕೆಲವೊಂದ್ಸಲ ಬ್ಯಾಂಕಿನ ಎಂಪ್ಲಾಯ್ಗಳಿಗೆ ಗೊತ್ತಿರೋದಿಲ್ಲ. ರಿಸರ್ವ್ ಬ್ಯಾಂಕ್ ರೂಲ್ಸ್ ಗೊತ್ತಿಲ್ಲ ಅಥವಾ ರಿಸರ್ವ್ ಬ್ಯಾಂಕ್ ಇಲ್ಲ, ರೂಲ್ಸ್ ಇಲ್ಲ ಅಂತ ಹೇಳೋದು ಅವರ ಒಂದು ಏನೋ it shows their ignorance ಅಷ್ಟೇ, ಇನ್ನೇನಿಲ್ಲ. ಅವ್ರಿಗೂ ಎಲ್ಲ ರೂಲ್ಸು ಗೊತ್ತಿರಲೇಬೇಕು ಅಂತೇಳಿ ಏನು ಹೇಳಲಿಕ್ಕೆ ಬರೋದಿಲ್ಲ, ಅದು ಸಾಧ್ಯನೂ ಇಲ್ಲ. ಹಾಗಂತ Lack of knowledge, lack of attitude.
ಅಂದರೆ ಇದು lack of knowledge?
ಇದು ಕ್ವಶನ್ ಆಫ್ ಆಟಿಟ್ಯೂಡ್. ಅವ್ರ ಸ್ವಭಾವ ಏನಿದೆ, ಆ ಭಾವನಾತ್ಮಕ ಸಂಬಂಧ ಏನಿದೆ ಬ್ರಾಂಚಿನೊಟ್ಟಿಗೆ, ಬ್ರಾಂಚ್ ಮ್ಯಾನೇಜರ್ ಆಗಿ ಕಸ್ಟಮರ್ ಸರ್ವಿಸನ್ನು ಒಂದೇ ಕಾರಣದಿಂದ ಅವರು ಕಸ್ಟಮರ್ನ ಸರಿಯಾಗಿ ಟ್ರೀಟ್ ಮಾಡೋದ್ರಲ್ಲಿ ಆ, ಮಾಡುವಂಥ ಅವಶ್ಯಕತೆ ಇದೆ.
ಸೊ ಇಂತಹ ಸಂದರ್ಭದಲ್ಲಿ ಅವರ ಬ್ಯಾಂಕ್ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಏನು ಆ್ಯಕ್ಷನನ್ನು ತಗೋಬೇಕಾಗತ್ತೆ, ಅಥವಾ ಈಗ ತಗೊಂಡಿರುವಂತಹ ಆ್ಯಕ್ಷನ್ನು ಸರಿನಾ, ಟ್ರಾನ್ಸ್ಫರ್ ಅಷ್ಟೇ ಅದು ಪರಿಹಾರನ ಹೇಗೆ?
ಇಲ್ಲ, ಅದು ಏನಾಗುತ್ತೆ ಅಂತ ಹೇಳಿದರೆ, ಅದು ನಾವು ಬಹುಶಃ ಅದನ್ನು ಇಂಟರ್ನಲ್ ಮ್ಯಾನೇಜ್ಮೆಂಟ್ಗೆ ಏನು ಆ್ಯಕ್ಷನ್ ತಗೊಂಡಿದ್ದಾರೆ ಅದು ಬಹುಶಃ ಅವ್ರಿಗೆ ಬಿಟ್ಬಿಡೋಣ. ಯಾಕೆಂದರೆ ಫ್ಯಾಕ್ಟ್ಸ್ ಅಂಡ್ ಸರ್ಕಮ್ಸ್ಟಾನ್ಸ್ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕಾಗುತ್ತೆ ತೊಗೊಂಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನನಗೂ ಅದ್ರ ಬಗ್ಗೆ ಪೂರಾ ಮಾಹಿತಿ ಇಲ್ಲ. ಆದರೆ ಟ್ರಾನ್ಸ್ಫರ್ ಆಗಿದೆ ಮಾಡಿದ್ದಾರೆ ಅಂತೇಳಿ ಒಂದು ಸುದ್ದಿ. ಅದು ಒಂದು ಆ, ಏನೋ ಒಂದೇ ಒಂದು ಇನ್ಸ್ಟಾನ್ಸ್ ಏನಿದೆ ಅದು ಬ್ಯಾಂಕಿನವರು ಜಾಗೃತರಾಗಬೇಕಾಗಿದೆ. ಆ ರೀತಿ ಒಂದು ಗ- ಘಟನೆ ಪುನಃ ಮರುಕಳಿಸಬಾರದು ಅನ್ನೋ ಒಂದು ಶ್ರದ್ಧೆಯಿಂದ ಅವರು ಕಾರ್ಯಪ್ರವೃತ್ತರಾಗಬೇಕಾಗಿದೆ. ನನಗನ್ಸೋ ಮಟ್ಟಿಗೆ ಅವರು ಕನ್ನಡ ಕ್ಲಾಸಸ್ನು ಸಹ ಶುರು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. S B I very big organisation, very reputed organisation, ದೇಶದ ಒಂದು ಆಸ್ತಿ ಅದು. ಹಾಗಾಗಿ ಅಲ್ಲಿಯ ಆಫೀಸರ್ಗಳು, ಸೀನಿಯರ್ ಮ್ಯಾನೇಜ್ಮೆಂಟ್ ಅವರು ಖಂಡಿತ ಅವರು ಇದಕ್ಕೆ ರೆಸ್ಪಾಂಡ್ ಮಾಡಿ ಏನು ಪ್ರಿವೆಂಟಿವ್ ಆ್ಯಕ್ಷನ್ ಏನು ತಗೋಬೋದು, ಬಹುಶಃ ತಗೊತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ, ಈ ಪೊಲೈಟ್ನೆಸ್ ಅನ್ನುವಂಥದ್ದು ಒಬ್ಬ ಬ್ಯಾಂಕ್ ಅಧಿಕಾರಿಗೆ ಎಷ್ಟು ಮುಖ್ಯವಾಗಿ ಇರಬೇಕಾಗತ್ತೆ?
ಯಾವುದೇ ಸೇವಾ ಅಥವಾ ಸರ್ವೀಸ್ ಓರಿಯೆಂಟೆಡ್ ಆರ್ಗನೈಸೇಷನ್ ಯಾವುದೇ ತಗೊಳ್ಳಿ, ಹಾಸ್ಪಿಟಲ್ ಆಗಲಿ ಅಥವಾ ಹೋಟೆಲ್ ಆಗಲಿ ಅಥವಾ ರೈಲ್ವೇಸ್ ಆಗಲಿ, ಬಸ್ ಆಗಲಿ, ಯಾವುದೇ ಸಾರ್ವಜನಿಕ ಸೇವೆಯಲ್ಲಿ politeness is the hallmark of the success of an organisation. ಅದ್ರ ಬಗ್ಗೆ ಯಾವುದೇ ನಿಶಂಕೆ ಬೇಡ. ಎಲ್ಲೂ ಸಹ ಎಲ್ಲೆಲ್ಲಿಯೂ ಸಹ ಪೊಲೈಟ್ನೆಸ್ ಮತ್ತು ಕಸ್ಟಮರ್ ಎಂಪತಿ ಏನು ಅಂತ ಹೇಳ್ತೀವಿ ನಾವು, ಅದಿಟ್ಕೊಂಡೇ ಕಾರ್ಯ ಮಾಡಬೇಕಾಗತ್ತೆ. ಇಲ್ಲಾಂದರೆ ಯಾವುದೇ ಆರ್ಗನೈಸೇಷನ್ ಸಹ ಹಿಂದಿನ ದಿನಗಳಲ್ಲಿ ಸಕ್ಸಸ್ಫುಲ್ ಆಗಿ ವ್ಯವಹಾರ ಮಾಡಲಿಕ್ಕೆ ಆಗೋದಿಲ್ಲ. ಅದು ನನ್ನ ಅಭಿಪ್ರಾಯ.
ಹಾಗೆ ನೀವು ಆರ್ ಬಿ ಐಯಲ್ಲಿ ಕೆಲಸ ಮಾಡುವಾಗ ತೀರಾ ಇತ್ತೀಚೆಗೆ ನೀವು ನಿವೃತ್ತ ಆಗಿದ್ದೀರಿ. ಸೊ ಇಂತಹ ಘಟನೆಗಳು ಬಂದಾಗ ಪ್ರಮುಖವಾಗಿ ಆರ್ ಬಿ ಐ ಹೇಗೆ ಇದರ ಪ್ರೊಸೀಡಿಂಗ್ಸ್ ಮಾಡುತ್ತೆ?
ನಾವೇನು ಮಾಡ್ತೀವಿ ಅಂತ ಹೇಳಿದರೆ, we concentrate more on root cause analysis. ಇದು ಯಾಕೆ ಆಯಿತು ಅಂತೇಳಿ, ಅದನ್ನು ಮುಂದೆ ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ, whether it is behavioural aspect or otherwise, ಯಾವುದೇ ಇನ್ಯಾವುದೋ ಒಂದು ಕಸ್ಟಮರ್ ಸರ್ವಿಸಲ್ಲಿ ಯಾವುದೋ ಕೊರತೆ ಇದೆ, ಚೆಕ್ ಬುಕ್ ಇಶ್ಯೂ ಮಾಡೋದ್ರಲ್ಲೋ ಅಥವಾ ಅಕೌಂಟ್ ಸ್ಟೇಟ್ಮೆಂಟ್ ಕೊಡೋದ್ರಲ್ಲೋ ಅಥವಾ ಲೋನ್ ಕೊಡೋದ್ರಲ್ಲೋ ಯಾವುದೇ ಇದರಲ್ಲದು, ಅದರಲ್ಲಿ ಇದು ಸಿಸ್ಟಮಿಕ್, ಇದೊಂಥರ ಸಿಸ್ಟಮ್ ವೈಡ್ ಪ್ರಾಬ್ಲಮ್ಮ ಅಥವಾ localised problem, it is only ಚಂದಾಪುರದ branch manager ಪ್ರಾಬ್ಲಮ್ಮ ಅಥವಾ ಇಡೀ ಎಸ್ ಬಿ ಐಲಿ ಎಲ್ಲ ಕಡೆ ಈ ಥರ ಆಗ್ತಾ ಇದೆಯಾ ಅಂತ ಅದು ಒಂದು ರೀತಿಯಲ್ಲಿ ನಾವು ನೋಡ್ತೀವಿ. ಎಲ್ಲೋ ಐಸೋಲೇಟೆಡ್ ಇನ್ಸಿಡೆಂಟ್ಗಳನ್ನ ನಾವು ಜಾಸ್ತಿ ಏನೋ ತುಂಬ ಏನೋ ಇಂಪಾರ್ಟೆನ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಆದರೆ ಈ ವಿಷಯದಲ್ಲಿ ಮಾತ್ರ ಇದು ಸತ್ಯ.
ನೀವು ಆರ್ ಬಿ ಐಲಿದ್ದಾಗ, ಅಂದರೆ ಇತ್ತೀಚೆಗಷ್ಟೇ ನಿವೃತ್ತರಾಗಿದ್ದರೆ, ಇಂಥ ಘಟನೆ ಬಂದಾಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಗೆ ಪ್ರೋಸೆಸ್ ಮಾಡುತ್ತೆ ಇದನ್ನು?
ಹ್ಞೂ ಓಕೆ, ಈ ರೀತಿ ಸಂದರ್ಭಗಳೇನಾದರೂ ರಿಪೋರ್ಟ್ ಆದಾಗ ಸ್ಥಳೀಯ ರಿಸರ್ವ್ ಬ್ಯಾಂಕು ಆ್ಯಕ್ಷನ್ ತಗೊಂಡು ಆ ಸಂಬಂಧಪಟ್ಟ ಬ್ಯಾಂಕಿನ ಮೇಲಧಿ ಮೇಲಧಿಕಾರಿಗಳ ಜೊತೆ ಏನೋ ಸಂಭಾಷಣೆಯಲ್ಲಿ ನಿರತರಾಗಿ ಅಥವಾ ಕರೆಸ್ಪಾಂಡೆನ್ಸಲ್ಲಿ ನಿರತರಾಗಿ ಅವರನ್ನು ಕರೆಸಿ ಏನಾಯಿತು ಅಂತೇಳಿ, ಆ್ಯಕ್ಚುಯಲ್ ಫ್ಯಾಕ್ಟ್ಸ್ ಏನು ಅಂತೇಳಿ ಕಲೆಕ್ಟ್ ಮಾಡಿ, ಇದು ಲೋಕಲೈಸ್ಡು ಅಥವಾ ಒಂದು ಒನ್ ಒನ್ ಆಫ್ ಇನ್ಸಿಡೆಂಟ್ ಅಂತನೋ ಅಥವಾ ಸುಮಾರು ಸಲ ಈ ಥರ ಇನ್ಸಿಡೆಂಟ್ ಆಗಿದೆಯಾ ಅಂತೇಳಿ ನಮ್ಮಲ್ಲಿ ರೆಕಾರ್ಡ್ ಇದೆಯಾ ಅಂತ ನೋಡಿ, ಇದೇನಾದರೂ ಸಿಸ್ಟಮಿಕ್ ಸುಮಾರು ಕಡೆ ಈ ಥರ ಆಗ್ತಾ ಇದೆ ಅಂತ ಹೇಳೋದಾದರೆ ಅವಾಗ ಅದು ರೂಟ್ ಕಾಸ್ ಅನಾಲಿಸಿಸ್ ಏನು ಅದ್ರ ಬಗ್ಗೆ ಅನಲೈಸ್ ಮಾಡಿ ಅದಕ್ಕೆ ಏನು ಅದನ್ನು ರಿಪೀಟ್ ಆಗಬಾರ್ದು, ಪ್ರಿವೆಂಟಿವ್ ಆ್ಯಕ್ಷನ್ ಏನು ತಗೋಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸ್ತೀವಿ ನಾವು. ಇದಷ್ಟೇ ಅಲ್ಲದೆ ಇದು ನಮ್ಮ ಒಂದು ಕೇಂದ್ರ ಕಚೇರಿ ಏನಿದೆ ಬೊಂಬೈಲಿ, ಅದು ಇಡೀ ಭಾರತಕ್ಕೆ ಸಹ ಕಾನೂನನ್ನು ಅಥವಾ ರೆಗ್ಯುಲೇಷನ್ನ ಮಾಡುತ್ತೆ. ಈ ರೀತಿಯ ಸೀರಿಯಸ್ ಸಂದರ್ಭಗಳಲ್ಲಿ ಇದು ಬೇರೆ ರಾಜ್ಯಗಳಿಗೂ ಅನ್ವಯಿಸುತ್ತೆ ಅಥವಾ ಈ ಬ್ಯಾಂಕಿನ ಅಧಿಕಾರಿಗಳು ಈ ರೀತಿಯ ಒಂದು ಪ್ರವೃತ್ತಿ ಸುಮಾರು ಕಡೆ ಆಗ್ತಾ ಇದೆ ಅಂತ ಹೇಳಿದರೆ ಬಹುಶಃ ಅದನ್ನು ಆಲ್ ಇಂಡಿಯಾ ಬೇಸಿಸಲ್ಲೂ ಸಹ ಅದನ್ನು ಪರಿಗಣಿಸಿ ಆ ಇಶ್ಯೂಗಳೇನಿದಾವೆ ಎಕ್ಸಾಮಿನ್ ಮಾಡಿ ಏನು ಮಾಡಬೇಕು ಮುಂದೆ ಅಂತ, ನಮ್ಮ ಕಾ ನಮ್ಮ ಇನ್ಸ್ಟ್ರಕ್ಷನ್ ಏನಾದರೂ ಕಮ್ಮಿ ಆಗಿದೆಯಾ, ಕೊರತೆ ಇದೆಯಾ ಅನ್ನೋದನ್ನು ಸಹ ಎಕ್ಸಾಮಿನ್ ಮಾಡಿ ಆ ಏನು ರೆಗ್ಯುಲೇಷನ್ ಇರುತ್ತೆ ಅದನ್ನು ಅಮೆಂಡ್ಮೆಂಟ್ ಮಾಡೋ ಒಂದು ಪರಿಪಾಠನೂ ರಿಸರ್ವ್ ಬ್ಯಾಂಕಿನಲ್ಲಿ ಇದೆ. ಬಹುಶಃ ಇದೊಂದು ಒಂದು ಏನೋ ಐಸೋಲೇಟೆಡ್ ಇನ್ಸಿಡೆಂಟ್ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಗೆ ಇಂತಹ ಅನುಭವ ಆದಾಗ ಬ್ಯಾಂಕಿನ ಸಿಬ್ಬಂದಿ ಅವರ ದುರ್ವರ್ತನೆ, ಅವರ ಮಾತು, ಅವರ ಹಾವಭಾವ, ಸ್ಥಳೀಯ ಭಾಷೆಯಲ್ಲಿ ಮಾತನಾಡದೇ ಇರತಕ್ಕಂಥದ್ದು, ಇವೆಲ್ಲವೂ ಆದಾಗ ಒಬ್ಬ ಕಾಮನ್ ಮ್ಯಾನ್ ಏನು ಮಾಡಬೇಕು?
ಕಾಮನ್ ಮ್ಯಾನ್ ಇಷ್ಟೇ ಮಾಡಬೇಕು, ಅವರ ಮೇಲಧಿಕಾರಿಗಳನ್ನ ಮೊದಲು ಸಂಪರ್ಕಿಸಬೇಕು. ಅಷ್ಟೇ ಅಲ್ಲ, ಎಲ್ಲ ಬ್ರಾಂಚ್ ಅಥವಾ ಎಲ್ಲ ಶಾಖೆಗಳಲ್ಲೂ ಒಂದು ಕಸ್ಟಮರ್ ಕಂಪ್ಲೇಂಟ್ ರಿಜಿಸ್ಟರ್ ಅಂತ ಇರುತ್ತೆ. ಅದರಲ್ಲಿ ರಿಜಿಸ್ಟರ್ ಮಾಡ್ಬೋದು ಮೊದಲು. ಎರಡನೇದು, ಲಿಖಿತ ರೂಪದಲ್ಲೂ ಸಹ ಅವರು ಕಂಪ್ಲೇಂಟ್ ಸಲ್ಲಿಸಿ ಅದರದ್ದು ಒಂದು ಕಾಪಿ ತಗೋಬೋದು. ಮತ್ತು ಮುಖ್ಯವಾಗಿ ಈ ರೀತಿಯ ಒಂದು ಘಟನೆಗಳನ್ನು ಅವರ ಮೇಲಧಿಕಾರಿಗಳ ಗಮನಕ್ಕೆ ತರಬೇಕು, ಅದು ಮುಖ್ಯ. ಅದಕ್ಕೆ ಸರಿಯಾಗಿ ಸಮಜಾಯಿಷಿ ಸಿಕ್ಕಿಲ್ಲ ಅಥವಾ ಏನಾದರೂ ಉತ್ತರ ಸಿಕ್ಕಿಲ್ಲ ಅನ್ನೋದಾದರೆ ಬಹುಶಃ ಅವರು ರಿಸರ್ವ್ ಬ್ಯಾಂಕಿಗೂ ಕೂಡ ಕಂಪ್ಲೇಂಟ್ ಮಾಡ್ಬೋದು. ಸೊ ಹಾಗಾಗಿ ಏನೋ ಮುಖ್ಯವಾಗಿ ಏನಪ್ಪ ಅಂತಂತ ಹೇಳಿದರೆ, ಅವರ ಮೇಲಧಿಕಾರಿಗಳು ಸೆನ್ಸಿಟಿವ್ ಆಗಿದ್ದು ಅದಕ್ಕೆ ಏನೋ ರೆಸೊಲ್ಯೂಷನ್ ಕೊಡಬೇಕು ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ಸೊ ಈ ನಿಟ್ಟಿನಲ್ಲಿ ಕಾಮನ್ ಮ್ಯಾನ್ ಇವತ್ತೇನೋ ಸೋಷಿಯಲ್ ಮೀಡಿಯಾ ಇದೆ, ಜನಕ್ಕೆ ಸಮಸ್ಯೆ ಗೊತ್ತಾಗಿದೆ. ಎಷ್ಟೋ ಘಟನೆಗಳು ಜನ ಜನಗಳ ಗಮನಕ್ಕೆ ಬರದೆ ಅಲ್ಲೇ ಕಸ್ಟಮರ್ ಅದನ್ನು ಅನುಭವಿಸಿ ಮರ್ತು ಹೋಗುವಂಥ ಸಂದರ್ಭಗಳೇ ಹೆಚ್ಚು.
ಇಲ್ಲ, ಒಂದಂತ ಹೇಳಿದ್ರೆ ನಾನು ಆಗಲೇ ಹೇಳಿದಾಗೆ ಬ್ಯಾಂಕ್ಗಳು ಒಂದು ಸೇವಾ ಏನೋ ಸರ್ವಿಸ್ ಓರಿಯೆಂಟೆಡ್ ಆರ್ಗನೈಸೇಷನ್ ಆಗಿದ್ದಲ್ಲಿ ಅವರು ಇಂಟರ್ನಲ್ ಪ್ರಾಸೆಸ್ ಏನಿದೆ ಅಥವಾ ಕಸ್ಟಮರ್ ಸರ್ವಿಸ್ ಕಮಿಟಿ ಏನಿದೆ ಬ್ಯಾಂಕ್ಗಳಲ್ಲಿ, ಅಥವಾ ನೋಡಲ್ ಆಫೀಸರ್ಗಳು ಏನಿದ್ದಾರೆ ಕಸ್ಟಮರ್ ಸರ್ವಿಸ್ಗೆ ಹೋಗಿ ಅಪಾಯಿಂಟ್ ಮಾಡಿರುವಂಥ ನೋಡಲ್ ಆಫೀಸರ್ಗಳು, ಅವರು ಸಹ ಇದ್ರ ಬಗ್ಗೆ ಗಮನ ಕೊಡ್ತಾರೆ. ಎಲ್ಲ ಬ್ಯಾಂಕ್ಗಳಲ್ಲೂ ಕಸ್ಟಮರ್ ಸರ್ವಿಸ್ ಡಿಪಾರ್ಟ್ಮೆಂಟ್ ಅಂತಲೇ ಸಪ್ರೇಟಾಗಿ ಡಿಪಾರ್ಟ್ಮೆಂಟ್ ಇರುತ್ತೆ. ಸೊ ಅವರು ಇದರ ಬಗ್ಗೆ ಜಾಗೃತರಾಗಿ ಅವರು ಸುಮಾರು ಟ್ರೈನಿಂಗ್ ಮಾಡ್ತಾ ಇರ್ತಾರೆ, ರೀಸ್ಕಿಲ್ಲಿಂಗ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಏನೋ ಬ್ಯಾಂಕಿನ ಸ್ಟಾಫ್ಗಳೇನಿದ್ದಾರೆ ಅವರು ಅವರಷ್ಟಕ್ಕೆ ಏನೋ ಸ್ವೇಚ್ಛಾಚಾರಿಗಳಾಗಿ ಏನೋ ಮಾಡ್ಬೋದು ಅನ್ನೋ ಒಂದು ಸ್ಥಿತಿಯಲ್ಲಿ ನಮ್ಮ ಭಾರತೀಯ ಬ್ಯಾಂಕ್ಗಳಿಲ್ಲ. ಕಂಪೇರ್ ಟು ಎನಿ ಅದರ್ ಏನೋ ಕಂಪೇರಬಲ್ ಆರ್ಗನೈಸೇಷನ್, ಬ್ಯಾಂಕಿನ ಒಂದು ಸೇವಾ ಮಟ್ಟ ಏನಿದೆ ಅದಕ್ಕೆ they have defined their own standard. The banks have measure measuring rods. Banks have their own way to measure the level of customer service, including S B I. ನನಗೆ ಎಸ್ ಬಿ ಐ ತುಂಬ ಪರಿಚಯ ಇದೆ. ಎಸ್ ಬಿ ಐ ಸಹ they have their own way of measuring the satisfaction level of the customer and also performance of the branch officials as well as branch staff. They have their own performance matrix.
So ಒಟ್ಟಾರೆ ಹೇಳೋದಾದರೆ ನಾವು ಇಷ್ಟ ಬಂದಂಗೆ ವ್ಯವಹಾರ ಮಾಡ್ತೀವಿ ಅನ್ನೋ ಹಾಗಿಲ್ಲ. ಆ ಸ್ಥಳೀಯ ಆಯಾ ಬ್ಯಾಂಕ್ಗಳಲ್ಲೇ ಹೈಯರ್ ಅಫಿಷಿಯಲ್ಸು ಇದನ್ನು ಆಗಾಗ ತಿದ್ದುತ್ತಾ ಇರ್ತಾರೆ. ಈ ಒಂದು ಈ ಥರ ಘಟನೆಗಳು ಕೆಲವೊಮ್ಮೆ ಘಟಿಸಿಬಿಡುತ್ತೆ ಅನ್ನುವಂಥದ್ದು ನಿಮ್ಮ ಮಾತಿನ ಅರ್ಥ.
That's right. ಹೌದೌದು, that is right.
Sir, ಇಂತಹ ಸಮಸ್ಯೆಗಳು ನಮಗೆ ಗಮನಕ್ಕೆ ಬಂದಾಗ ನಮಗನ್ ಕಾಡುವಂಥ ಒಂದು ಪ್ರಶ್ನೆ ಏನಂದರೆ, ಕರ್ನಾಟಕದಲ್ಲಿ ಕನ್ನಡ ಅಧಿಕಾರಿಗಳನ್ನ ಯಾಕೆ ಪೋಸ್ಟ್ ಮಾಡಲ್ಲ, ಅಥವಾ ಕನ್ನಡ ಅಧಿಕಾರಿಗಳು ಕಡಿಮೆ ಇದ್ದಾರಾ, ಅಥವಾ ಬ್ಯಾಂಕಿಂಗ್ ಎಕ್ಸಾಮ್ ಬರೆಯೋರೇ ಕಡಿಮೆ ಇದ್ದಾರಾ? ಸೊ ಇಂತಹ ಅನೇಕ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತೆ. ಸೊ ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಯಾಕೆ ಕನ್ನಡ ಅಧಿಕಾರಿಗಳನ್ನ ಹೆಚ್ಚಾಗಿ ಪೋಸ್ಟ್ ಮಾಡಲ್ಲ?
ಇದೊಂದು ಒಳ್ಳೆ ಪ್ರಶ್ನೆ. Actually there is a real problem. ಏನಪ್ಪ ಅಂತಂತ ಹೇಳಿದರೆ, ಕನ್ನಡಿಗರು ಈ ಬ್ಯಾಂಕಿಂಗ್ ಸೇವೆಯನ್ನ ಸೇರುವಂತಹ ಒಂದು ಏನು ಪರ್ಸೆಂಟೇಜ್ ಇದೆ ಕಂಪೇರ್ ಟು ಅದರ್ ಸ್ಟೇಟ್ಸ್, ನನ್ನ ಪ್ರಕಾರ, ಅದು ನನ್ನ ಪ್ರಕಾರ ಅಲ್ಲ, ಬ್ಯಾಂಕಿನವರ ಪ್ರಕಾರ ಕಮ್ಮಿನೇ ಆಗ್ತಾ ಇದೆ. ನಮ್ಮ ರಿಸರ್ವ್ ಬ್ಯಾಂಕಲ್ಲೂ ಸಹ ನಾನು ಹೇಳಬಲ್ಲೆ, ಆಯ್ತಾ, ಕನ್ನಡಿಗರ ಸಂಖ್ಯೆ ಏನೋ ಕಂಪೇರ್ ಟು ಅದರ್ ಸ್ಟೇಟ್ಸ್ ಸ್ವಲ್ಪ ಕಮ್ಮಿನೇ ಇದೆ.
ಹ್ಮ್.
ಅದೇನೇ ಇರಲಿ, ಬ್ಯಾಂಕಿನವರು ಇತ್ತೀಚೆಗಂತೂ ಲೋಕಲ್ ಆಫೀಸರ್ಸ್ ಅಂದರೆ ಕನ್ನಡ ಗೊತ್ತಿರುವಂಥ ಆಫೀಸರ್ನ ಸಪರೇಟ್ ರಿಕ್ರೂಟ್ಮೆಂಟ್ ಡ್ರೈವ್ ಸಹ ಮಾಡ್ತಾ ಇದ್ದಾರೆ. ಬಹುಶಃ ನೀವು ಅಡ್ವರ್ಟೈಸ್ಮೆಂಟ್ ನೋಡಿರ್ಬೋದು, Kannada language is essential, especially clerical ಆ ಅಸಿಸ್ಟೆಂಟ್ ಏನು ಹೇಳ್ತಾರೆ, ಸಿಂಗಲ್ ವಿಂಡೋ ಆಪರೇಟರ್ ಅಂತ ಹೇಳ್ತಾರೆ, ಅವರಿಗೆ ಲೋಕಲ್ ಲ್ಯಾಂಗ್ವೇಜ್ ಏನು ಕಂಪಲ್ಸರಿ.
Okay,
ಆದರೆ ಆಫೀಸರ್ ಲೆವೆಲ್ಲಿ ಅದು ಆಲ್ ಇಂಡಿಯಾ ಎಕ್ಸಾಮ್ ಆದ್ದರಿಂದ ಏನೋ ತುಂಬಾನೇ ತುಂಬ ಅಂದರೆ ಅತಿಯಾಗಿ ಏನೋ ಹೊರ ರಾಜ್ಯದವರು ಕಾಂಪಿಟಿಷನಲ್ಲಿ ಸಕ್ಸಸ್ ಆಗಿ ಹೊರಬರ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮವರು ಅಂದರೆ ಕನ್ನಡಿಗರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಎಕ್ಸಾಮ್ ತಗೊಂಡು, ಎಸ್ಪೆಷಲಿ ಈಗ ಕನ್ನಡಿಗರಿಗೆ ಸಪ್ರೇಟ್ ರಿಕ್ರೂಟ್ಮೆಂಟ್, ಕನ್ನಡಿಗರಿಗೆ ಕನ್ನಡಿಗರ ಆಫೀಸರ್ನ ರಿಕ್ರೂಟ್ ಮಾಡೋ ಒಂದು ಬ- ಬ- ಏನು ಪ್ರಯತ್ನ ಏನು ನಡೆದಿದೆ. ಸೊ ಹಾಗಾಗಿ ಕನ್ನಡಿಗರು ಇದನ್ನು ಉಪಯೋಗಿಸ್ಕೋಬೇಕು, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಜಾಯ್ನ್ ಆಗಬೇಕು. ಯಾಕೆಂದರೆ ಇದು ನನ್ನ ಒಂದು ವೈಯಕ್ತಿಕ ಅನುಭವ. ನಾನು ಸುಮಾರು ಕಡೆ ಆ್ಯಸ್ ಎ ಬ್ಯಾಂಕಿಂಗ್ ಅಂಬಡ್ಸ್ಮೆನ್ ಸುಮಾರು ಕಡೆ ಟೌನ್ ಹಾಲ್ಗಳು ಮೀಟಿಂಗ್ಗಳು ಮಾಡಿದ್ದೀನಿ ನಾನು. ಉದಾಹರಣೆಗೆ ಚಿಕ್ಕಮಗಳೂರು, ಕಾರವಾರ, ಶಿವಮೊಗ್ಗ, ಮತ್ತು ಹುಣಸೂರು, ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ, ನಾಲ್ಕೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಸುಮಾರು ಕಡೆ ಈ ಒಂದು ಫೀಡ್ಬ್ಯಾಕ್ ಬರುತ್ತೆ, ಸರ್ ಕನ್ನಡದವರು ತುಂಬ ಕಮ್ಮಿ ಆಗ್ತಾ ಇದ್ದಾರೆ, ನಮಗೆ ವಾದ ಬ- ಭಾಷೆಯಲ್ಲಿ ವ್ಯವಹಾರ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತೇಳಿ.
Okay,
So it is a fact. So ಹಾಗಾಗಿ ಅದು to the extent possible banks are suppose to be taking care of that. ಮತ್ತು ಇನ್ನೊಂದೇನಂತಂತ ಹೇಳಿದರೆ, ಕನ್ನಡಿ ಕನ್ನಡ ನಾಡಿನಲ್ಲಿ ಪೋಸ್ಟ್ ಆಗುವಾಗ ಅವರಿಗೆ ಅಟ್ಲೀಸ್ಟ್ ಕನ್ನಡದ ಬಗ್ಗೆ ಒಂದು ವ್ಯಾವಹಾರಿಕ ಕನ್ನಡ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಸ್ವಲ್ಪ ಅಟ್ಲೀಸ್ಟ್ ಒತ್ತು ಕೊಡಬೇಕು ಅವ್ರಿಗೆ. ಮತ್ತು sensitization is important more than anything. Customer is king. Customer ಸರ್ವಿಸನ್ನು ಅವರು ಯಾವಾಗ ಸರಿಯಾದ ಆ್ಯಟಿಟ್ಯೂಡಿಂದ ನೋಡ್ತಾರೆ, ಈ ಪ್ರಾಬ್ಲಮ್ಗಳೆಲ್ಲ ಬರಲ್ಲ.
ಸೊ ಒಟ್ಟಾರೆ ನೀವು ಒಬ್ಬ ಬ್ಯಾಂಕಿಂಗ್ ಒಂಬಡ್ಸ್ಮನ್ ಆಗಿ ಇತ್ತೀಚೆಗಷ್ಟೇ ರಿಟೈರ್ಡ್ ಆಗಿದ್ದೀರಿ. ಸೊ ನಿಮ್ಮ ಹತ್ರ ಈ ರೀತಿ ಸಮಸ್ಯೆಗಳು ಮೊದಲೇನಾದರೂ ಬಂದಿತ್ತಾ? ಬಂದಿದ್ದೆ ಅನ್ನೋದಾದರೆ ಸೊ ಹೇಗೆ ಅದನ್ನು ನೀವು address
ನಮ್ಮಲ್ಲಿ ಸಾಮಾನ್ಯ ಏನಂತ ಹೇಳಿದ್ರೆ ಕಂಪ್ಲೇಂಟ್ಗಳು ಈ ಫೈನಾನ್ಷಿಯಲ್ ಮ್ಯಾಟರ್ ಬರುತ್ತೆ. ಏನು ಕಸ್ಟಮರ್ಗೆ ಲಾಸ್ ಆಗಿದೆ ಡೆಪಾಸಿಟ್ ಸೈಡಲ್ಲೋ, ಅಡ್ವಾನ್ಸಸ್ಸು ಅಥವಾ ಏನೋ ಚಾರ್ಜಸ್ಸು ಅಥವಾ ಕ್ರೆಡಿಟ್ ಕಾರ್ಡ್ ಕ್ಲೋಸ್ ಆಗಿಲ್ವೋ ಅಥವಾ ಡೆಬಿಟ್ ಕಾರ್ಡ್ ಇಶ್ಯೂ ಆಗಿಲ್ವೋ, ಆ ರೀತಿ ಕಂಪ್ಲೇಂಟ್ಗಳು ಬಂದಿದ್ದಾವೆ.
ಹ್ಮ್. ಹ್ಮ್. ಹ್ಮ್.
ಈ ರೀತಿ ಕಂಪ್ಲೇಂಟ್ ನನ್ನ ಗಮನಕ್ಕೆ ಯಾವಾಗಲೂ ಬಂದಿಲ್ಲ, ಹ್ಮ್, ಕನ್ನಡ ಮಾತಾಡೋದಿಲ್ಲ ಅಂತೇಳಿ.
ಬಂದಿಲ್ಲ. ಹ್ಮ್.
ಆದ್ರೆ ಇದು ಕಸ್ಟಮರ್ ಡಿಫಿಷಿಯನ್ಸಿ ಅಷ್ಟು ಮಾತ್ರ ಹೇಳಬಲ್ಲೆ.
Okay. ಅಂದ್ರೆ ಗ್ರಾಹಕ ಕೂಡ ಎಚ್ಚರಗೊಳ್ಬೇಕು.
ಹಾಗಾಗಿ ಬ್ಯಾಂಕ್- ಗ್ರಾಹಕ ಕೂಡ ಹೆಚ್ಚುಗಳು, ಅದು ಗ್ರಾಹಕನಿಗಿಂತ ಬ್ಯಾಂಕ್ಗಳು ಎಚ್ಚರಗಳು ಬ್ಯಾಂಕ್ಗಳು ಈ ಥರದ್ದೆಲ್ಲ ಆಗ್ತಾ ಇರಬಾರ್ದು ಅಂತೇಳಿ ಅವರು ಯೋಚನೆ ಮಾಡಬೇಕು.
ಹಾ. ಎಚ್ಚರಗಳು. ಹ್ಮ್
ಮತ್ತು ಇನ್ನೊಂದೇನಂತಂತ ಹೇಳಿದ್ರೆ, ಕೆಲವೊಂದ್ಸಲ ಕೆಲವಾರು ಬ್ಯಾಂಕ್ಗಳಲ್ಲಿ ಏನೋ ಕನ್ನಡಿಗರನ್ನ ಹೊರ ರಾಜ್ಯಕ್ಕೂ ಸಹ ಎಕ್ಸ್ಪೋಜರ್, ಫಾರ್ ಇನ್ಸ್ಟೆನ್ಸ್ ಅವರಿಗೆ ಆಲ್ ಇಂಡಿಯಾ ಎಕ್ಸ್ಪೋಜರ್ ಆಗಲಿ ಅಂತೇಳಿ ಹೊರ ರಾಜ್ಯಕ್ಕೆ ಪೋಸ್ಟ್ ಮಾಡೋ ಒಂದು ಪರಿಪಾಠನೂ ಇದೆ ಬ್ಯಾಂಕ್ಗಳಲ್ಲಿ.
ಹ್ಮ್ ಹ್ಮ್ ಓಕೆ.
ಆದರೂ ಸಹ ಅದನ್ನು ಅವರು ಅಡ್ಜಸ್ಟ್ ಮಾಡಿ ಮ್ಯಾನೇಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್
ಆದರೆ ಶಾರ್ಟೇಜ್ ಇರೋದ್ರಿಂದ ಬಹುಶಃ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಇದೇನು ಅಂತ ದೊಡ್ಡ ಚಾಲೆಂಜ್ ಅಲ್ಲ ಬ್ಯಾಂಕ್ಗಳಿಗೆ.
ಓಕೆ.
ಕಸ್ಟಮರ್ಗಳ ಸ್ಟಾಫನ್ನ ಸರಿಯಾಗಿ ನಿಭಾಯಿಸಬೇಕು. ಅವರಲ್ಲಿ ಶಿಸ್ತಿನ ಒಂದು ಮನೋಭಾವ ಮತ್ತು ಕಸ್ಟಮರ್ ಏನು ಎಂಪತಿ ಅಂತಾರೆ, ಅದನ್ನ ಅವರು ಮೈಗೂಡಿಸ್ಕೋಬೇಕು.
ಅಂದರೆ ಆ ಪ್ರತಿಯೊಂದು ಆ ಸ್ಟಾಫ್ಗೆ ಮೊದಲನೇದಾಗಿ ಕಸ್ಟಮರ್ ಜೊತೆ ಬಿಹೇವ್ ಮಾಡುವ ಹಾಗೆ ಏನು ಟ್ರೈನಿಂಗ್ ಆಲ್ರೆಡಿ ಕೊಟ್ಟಿರ್ತಾರೆ. ಈ ಒಂದು ಈ ಥರ ಘಟನೆಗಳಾದಾಗ ಗ್ರಾಹಕರು ಅದನ್ನು ಪ್ರಶ್ನೆ ಮಾಡುವಂತಹ ಹಕ್ಕನ್ನು ಬೆಳೆಸ್ಕೊಳ್ಬೇಕು. ಹಿರಿಯ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡುವಂತಹದ್ದಿರ್ಬೋದು. ಅಲ್ಲೂ ನಿಮಗೆ ಕೆಲಸ ಆಗಿಲ್ವಾ, ನಿಮಗೆ ಸ್ಯಾಟಿಸ್ಫೈ ಆಗಿಲ್ವಾ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ನೀವು ಅದರ ಬಾಗಿಲನ್ನು ಬಡಿಬೋದು ಅಂತ ಹೇಳ್ಬೋದು.
ಖಂಡಿತ.
ಸೊ ಒಟ್ಟಾರೆ ವೀಕ್ಷಕರೇ, ನಾವು ನಮಗೆ ಅನ್ಯಾಯವಾದಾಗ ಅದನ್ನು ಪ್ರತಿಭಟಿಸುವಂತಹ ಅಸ್ತ್ರ, ಆ ಒಂದು ದನಿ ನಮಗಿರಬೇಕಾಗತ್ತೆ. ಇಲ್ಲವಾದರೆ ಯಾರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೂ ಕೂಡ ನಾವು ಸುಖ ಸುಮ್ಮನೆ ಮುಂದೆ ಹೋಗ್ಬಿಟ್ರೆ ಆ ದೌರ್ಜನ್ಯ ಹೆಚ್ಚಾಗುತ್ತಾ ಹೋಗುತ್ತೆ. ಅದರಲ್ಲೂ ನಾಡು ನುಡಿ ಅಂತ ಬಂದಾಗ, ಭಾಷೆ ಅಂತ ಬಂದಾಗ, ಸೊ ನಾವು ಎಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ ಸೊ ನಮ್ಮ ಪ್ರತಿಭಟನೆಯನ್ನು ತೋರಲೇಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಒಬ್ಬ ಅಧಿಕಾರಿಯ ಆ ಧಾರ್ಷ್ಟ್ಯದ ಮಾತು ಇವತ್ತು ಇಡೀ ರಾಜ್ಯದಲ್ಲಿ ಆಕ್ರೋಶಕ್ಕೆ ಗುರಿಯಾಗಿತ್ತು. ಸೊ ಮುಂದಿನ ದಿನಮಾನಗಳಲ್ಲಿ ಇಂತಹ ಯಾವುದೇ ಘಟನೆ ಆಗದಿರಲಿ ಅಂತ ನಾವು ಕೂಡ ಆಶಿಸ್ತಾ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ರಿಟೈರ್ಡ್ ಚೀಫ್ ಜನರಲ್ ಮ್ಯಾನೇಜರ್ ಮತ್ತು ನಿವೃತ್ತ ಓಂಬುಡ್ಸ್ಮನ್, ಕರ್ನಾಟಕದ ಇನ್ಚಾರ್ಜ್ ಆಗಿದ್ದಂತಹ ನಿವೃತ್ತ ಓಂಬುಡ್ಸ್ಮನ್ ಬಾಲು ಕೆಂಚಪ್ಪನವರು ಸಾಕಷ್ಟು ಮಾಹಿತಿಗಳನ್ನು ನಮ್ಮ sakkat suddi ವೀಕ್ಷಕರಿಗೆ ಕೊಟ್ಟಿದ್ದಾರೆ. ಸರ್, ತಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಧನ್ಯವಾದ. Thank you.
Thank you, ನಮಸ್ಕಾರ.
ಯಾವ ನಿಮಿಷ ರಮ್ಮ, ಇದು Karnataka, ಇದು Karnataka madam.
One second. You have not given me employment. You have okay. So this is India. This is India.
India ಅದು ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam, madam ಇದು Karnataka, ಇದು Karnataka Madam.
You just talk to my S B I chairman.
Chairman ಮಾತಾಡಂಗಿಲ್ಲ, ಇದು ಆರ್ ಬಿ ಐ ರೂಲ್ ಇದೆ.
Okay.
ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡ್ಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡ್ಬಾರ್ದಾ sir?
I will not speak Kannada.
ಆ ಸ್ಟೇಟ್
ದಯವಿಟ್ಟು ಮಾತಾಡ್ಬೇಕು ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು
ಒಂದ್ ನಿಮಿಷ,
I will not speak Kannada.
ಕನ್ನಡನೇ ಬರಲ್ಲ, ಸುಮ್ನೆ
ಕನ್ನಡನೇ ಬರಲ್ಲ.
No, I will not speak Kannada.
ಬರಲ್ಲ, ಒಂಚೂರು ಬರಲ್ಲ, ಸುಳ್ಳು ಹೇಳೋದು ಬೇಡ ಅವ್ರಿಗೆ.
Account ಎಲ್ಲಿದೆ? ಹೋಗ್ಲಿ, ಇಲ್ಲಿದ್ಯಾ?
ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
ಈ ಬ್ರಾಂಚ್
I will not speak Kannada.
ನೀವು ಮಾತಾಡಲ್ಲ ಮೇಡಮ್,
ಒಂದ್ ಸ್ವಲ್ಪನೂ ಬರಲ್ಲ ಅವ್ರಿಗೆ.
I don't know.
ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್ ಚಂದಾಪುರದಲ್ಲಿರುವ S B I Surya city back side ಅಲ್ಲಿ.
mobile mobile ಜೋಬಲ್ಲಿ ಆನ್ ಮಾಡ್ಕೊಂಡು ಬರ್ತಲ್ಲ.
ದಯವಿಟ್ಟು ನೀವು ಇದನ್ನ ಎಲ್ಲಾರು ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ಗೆ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ please please.
Okay, okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada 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 ಮಾತಾಡೋದೇ ಇಲ್ಲ.
Okay, I don't know. I will never speak Kannada. I will never speak Kannada. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ. ತುಂಬಾ ಉತ್ತಮ ಬಿಡಿ, ಸೂಪರ್.